ನಮಸ್ಕಾರ ಸ್ನೇಹಿತರೆ, mannina maga ಚಾನಲ್ಗೆ ಸ್ವಾಗತ. ಇಂದು ನಾನು ಬೆಳಿಗ್ಗೆ ನಮ್ಮ ಕುರಿ ಶೆಡ್ ಹತ್ರಕ್ಕೆ ಬಂದ್ಬಿಟ್ಟು ಒಂದೊರೆ ಮೇವು ತಗೊಂಡು ಹೊಲದಿಂದ ಬಂದೆ. ಮೇವನ್ನೆಲ್ಲ ಚಾಪರ್ ಮಿಷಿನಿಗೆ ಕೊಟ್ಬಿಟ್ಟು ಕಟ್ ಮಾಡಿ ಕುರಿಗಳಿಗೆ ಹಾಕಬೇಕು. ಈಗೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಸುಮಾರು ಏಳುವರೆ ಆಗಿತ್ತು ನಾನು ಬಂದಾಗ. ಮೇವನ್ನೆಲ್ಲ ಪಟ ಪಟ ನಾನು ಕಟ್ ಮಾಡಿಬಿಟ್ಟು ಈಗ ಕುರಿಗಳಿಗೆ ಹಾಕ್ಬೇಕು. ಕಟ್ ಮಾಡಿದ ಮೇವು ತಗೊಂಡು ಈಗ ಪಕ್ಕ ಶೆಡ್ಡಿಗೆ ಬಂದೆ ನಾನು. ಟ್ರೇಗಳಿಗೆಲ್ಲ ಮೇವನ್ನ ಫಿಲಪ್ ಮಾಡಿಬಿಟ್ಟು ಈ ಕಡೆ ಇರೋ ಗೋಂದಿಗೆಗೂ ಕೂಡ ಮೇವನ್ನ ಹಾಕಿದೆ. ಈಗ ಶೆಡ್ನ ಓಪನ್ ಮಾಡಿಬಿಟ್ಟು ಕುರಿಗಳನ್ನೆಲ್ಲ ಒಳಗಡೆ ಬಿಟ್ಟೆ. ಕುರಿಗಳೆಲ್ಲ ಮೇವು ತಿನ್ನೋದಕ್ಕೆ ಶುರು ಮಾಡಿದ್ವು. ಇನ್ನೇನು ಮೇವು ತರಬೇಕು ಅಂತ ಗಾಡಿ ಎಲ್ಲ ಲೋಡ್ ಮಾಡಿ ನಿಲ್ಸಿದ್ದೆ. ಮಳೆ ಬರೋದಕ್ಕೆ ಶುರು ಆಯಿತು. ಏನು ಮಾಡೋದಕ್ಕಾಗಲ್ಲ, ಮೇವು ತರಲೇಬೇಕು. ಮಳೆ ಒಂದು ಇಪ್ಪತ್ತು ನಿಮಿಷ ಆದ್ರೂ ನಿಲ್ಲೇ ಇಲ್ಲ. ನಂತರ ಮಳೆ ನಿಲ್ತಿದ್ದಂಗೆ ನಾನು ಶೆಡ್ನ ಗೇಟ್ನ ಓಪನ್ ಮಾಡಿಬಿಟ್ಟು ಟ್ರ್ಯಾಕ್ಟ್ರು ಕೀ ತಗೊಂಡು ಟ್ರ್ಯಾಕ್ಟ್ರು ಸ್ಟಾರ್ಟ್ ಮಾಡ್ಕೊಂಡು ಈಗ ಹೊಲದ ಹತ್ರ ಹೋಗ್ಬೇಕು ನಾನು. ಹೋಗೋಕ್ಕಿಂತ ಮುಂಚೆ ನಾನು ಗೇಟ್ನೆಲ್ಲ ಕ್ಲೋಸ್ ಮಾಡಿ ಕುರಿಗಳಿಗೆ ನೀರೆಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ನೀರನ್ನ ಬಿಟ್ಟೆ. ತುಂಬಿಸಿ ಕುರಿಗಳನ್ನ ಆಚೆ ಬಿಟ್ಬಿಟ್ಟು ಗೇಟ್ನ ಲಾಕ್ ಮಾಡ್ಕೊಂಡು ಈಗ ಹೊಲದ ಕಡೆ ಹೊರಟೆ ನಾನು. ನಮ್ಮ ಹೊಲಕ್ಕೆ ಹೋಗೋ ರೋಡಂತೂ ಫುಲ್ಲು ಮಡ್ ರೋಡು, ಯಾವುದೇ ಟಾರ್ ರೋಡ್ ಏನಿಲ್ಲ. ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು. ಆ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹಂಗೆ ಮಡ್ ರೋಡಲ್ಲಿ ನೀರಲ್ಲಿ ಗುಂಡಿಯಲ್ಲಿ ಎಲ್ಲ ಇಳಿಸ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಹೊರಟೆ. ತುಂಬ ಮಜವಾಗಿರುತ್ತೆ. ಸುತ್ತಮುತ್ತ ಎಲ್ಲ ಹಸಿರು. ಇನ್ನೇನು ನಮ್ಮ ಹೊಲದ ಹತ್ರ ನಾನು ರೀಚ್ ಆದೆ. ರೀಚ್ ಆಗಿ ಅದನ್ನೆಲ್ಲ ಅನ್ಲೋಡ್ ಮಾಡಿಬಿಟ್ಟು ನಮ್ಮ ಭಾವ ಅಷ್ಟರಲ್ಲಿ ಊಟ ತಗೊಂಬಂದಿದ್ರು. ಈ ನೇಚರಲ್ಲಿ ಊಟ ಮಾಡೋದಕ್ಕೆ ಒಂಥರ ಮನಸ್ಸಿಗೆ ಚೆನ್ನಾಗ್ ಅನ್ಸುತ್ತೆ. ಹಾಗಾಗಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ನಾನು ಊಟನ ಆಚೆ ಕಡೆನೆ ತಗೊಂಬಂದು ತಿಂದೆ.
ಊಟ ತಿಂದಾನೆ ಆಚೆ ಕಡೆ ಬಂದು ನೋಡಿದೆ, ವೆದರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ತಿಂತಿದ್ದಂಗೆ ನಿದ್ದೆ ಮಾಡ್ಬೇಕು ಅಂತ ಅನಿಸ್ತಾ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಈಗ ಕುರಿಗಳಿಗೆ ಮೇವು ಫುಲ್ ಖಾಲಿ ಆಗ್ಬಿಟ್ಟಿದೆ. ನಾನು ಮೇವು ತಗೊಂಡು ಹೋಗ್ಲೇಬೇಕು. ಹಂಗೆ ಇಲ್ಲಿ ಬಿಟ್ಟಿರೋ ಹೂವು ಗಿಡಗಳನ್ನೆಲ್ಲ ಒಂದ್ಸಲಿ ನೋಡಿ, ಈಗಿನ ಊಟ ಮಾಡಿದ್ನೆಲ್ಲ ಐದು ನಿಮಿಷ ಹಿಂಗೆ ನೇಚರ್ ಎಂಜಾಯ್ ಮಾಡಿದೆ. ಇದು ಡೇರೆ ಹೂವು, ಚೆನ್ನಾಗಿ ಕಾಣುತ್ತೆ. ಹಾಗೆ ನೇಚರ್ ವ್ಯೂನ ಎಂಜಾಯ್ ಮಾಡ್ಕೊಂಡು ಈಗ ಮೇವು ಕತ್ತರಿಸ್ಬೇಕು ನಾವು. ಕುಡ್ಲು ತಗೊಂಡು ಈ ನೇಪಿಯಲ್ಲಿರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಬದುಗಳಿಗೆಲ್ಲ ನಮ್ಮ ಹೊಲದ ಸುತ್ತ, ನಮ್ಮ ತೋಟದ ಸುತ್ತ ಬದುಗಳಿಗೆಲ್ಲ ನಾನು ನೇಪಿಯರ್ ಹಾಕಿದ್ದೀನಿ. ಈಗ ನಾನು ನೇಪಿಯರ್ನ ಕಟ್ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಒಂದ್ಸಲಿ ನಮ್ಮ ಹೊಲಕ್ಕೆ ಬಂದರೆ ಆನ್ ಅಂಡ್ ಅವರೇಜ್ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಮೂರು ದಿನಕ್ಕಾಗುವಷ್ಟು, ಅದು ಎರಡು ದಿನ ಅಥವಾ ಮೂರು ದಿನಕ್ಕಾಗುವಷ್ಟು ಮೇವನ್ನ ಒಂದೇ ದಿನ ಕಟ್ ಮಾಡ್ಕೊಂಡು ಹೋಗ್ತೀನಿ. ಸುಮಾರು ಒಂದು ಎಂಟರಿಂದ ಹತ್ತು ಬಡ್ಡೆ ನೇಪಿಯರ್ನ ಕಟ್ ಮಾಡ್ತೀನಿ. ಎಲ್ಲ ಕಟ್ ಮಾಡಿದ ನೇಪಿಯರ್ನ ಹೊರೆ ಕಟ್ಕೊಂಬಿಟ್ಟು ಅಲ್ಲಿ ಹಾಕಿದೆ. ಹಾಗೆ ಒಂದು ಎಂಟತ್ತು ಬಡ್ಡೆ ಆಗೋವರೆಗೂ ನನಗೊಂದು ಮೂರು ದಿನಕ್ಕೆ ಮೇವು ಆಗೋವಷ್ಟು ಮೇವನ್ನ ನಾನು ಕಟ್ ಮಾಡ್ಕೊತೀನಿ. ನನಗೆ ಈಗ ನಮ್ಮ ಕುರಿ ಶೆಡ್ಡಲ್ಲಿ ಹದಿನಾರು ಕುರಿ ಇದ್ದಾವೆ. ಆ ಕುರಿಗಳಿಗೆ ಡೈಲಿ ಮೂರು ಹೊರೆ ಬೇಕು, ಮೂರು ಟೈಮ್ ಹಾಕ್ತೀನಿ. ಹಾಗಾಗಿ ನಾನು ಆನ್ ಅಂಡ್ ಅವರೇಜ್ ಏನು ಮಾಡಬೇಕು ಅಂದರೆ, ಒಂದು ಮೂರು ದಿನಕ್ಕೆ ಬೇಕು ಅಂದರೆ ಒಂಬತ್ತರಿಂದ ಹತ್ತು ಹೊರೆ ನಾನು ಕಡಿಬೇಕಾಗತ್ತೆ. ಈಗ ಮೇವು ಕಡ್ದಿದ್ದೆಲ್ಲ ಆಯಿತು. ಮೇ ಮಳೆ ಬರೋ ಸೂಚನೆ ಕಾಣಿಸ್ತಾ ಇತ್ತು. ಮೇವನ್ನೆಲ್ಲ ಬೇಗ ಅನ್ಲೋಡ್ ಮಾಡ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಇಲ್ಲಿ ನಮ್ಮ ಕೋಳಿಗಳೆಲ್ಲ ನಮ್ಮ ಅಪ್ಪಾಜಿ ಅನ್ನ ಹಾಕಿದ್ರು, ಅದನ್ನ ತಿಂತಾ ಇದ್ವು. ಇನ್ನೇನ್ ಮಳೆ ಬರುತ್ತೆ ಅನ್ಕೊಂಡೆ, ಅಷ್ಟ್ರೊಳಗೆ ಮಳೆನೇ ಬಂದ್ಬಿಡ್ತು. ವೆದರ್ ಮಾತ್ರ ಸೂಪರ್ ಆಗಿ ಕಾಣಿಸ್ತಾ ಇತ್ತು. ಹಂಗೆ ಮಳೆ ಬರೋದನ್ನ ನೋಡ್ಕೊಂಡು ನಿಂತ್ಕೊಂಡೆ. ಮಳೆ ಪರವಾಗಿಲ್ಲ, ಒಂದ್ ಸುಮಾರಾಗಿರೋ ಅದ್ ಮಳೆ ತರ ಆಯ್ತು. ಮಳೆ ನಿಂತ ಮೇಲೆ ಈ ಟ್ಯಾಕ್ಟ್ರಿಗೆ ನಾನು ಕುಯ್ದಿದ್ ಮೇವನ್ನೆಲ್ಲ ಲೋಡ್ ಮಾಡಿದೆ. ಹಿಂಗೆ ಎಂಟತ್ತು ಬಡ್ಡೆನ ಒಂದ್ ದಿನಕ್ಕೆ ಕಡಿತೀನಿ ಒಂದ್ಸಲಿ ಬಂದಾಗ ನಾನು. ಎಲ್ಲ ಕಟ್ ಮಾಡಿದ ಮೇವನ್ನ ಲೋಡ್ ಮಾಡ್ಕೊಂಡು ಈಗ ನಾವು ನಮ್ಮ ಕುರಿ ಶೆಡ್ ಕಡೆ ಹೋಗ್ಬೇಕು.
ಅಷ್ಟರಲ್ಲಿ ನಮ್ಮ ಅಪ್ಪಾಜಿಯರು ನಾವು ಬೆಳೆದಿದ್ದಂಥ ಬದನೆಕಾಯಿನ ಕಟ್ ಮಾಡಿ ಇಟ್ಟಿದ್ರು. ಅದನ್ನು ಎಲ್ಲ ನಾನು ನೀಟಾಗಿ ಟ್ರ್ಯಾಕ್ಟರ್ ಒಳಗೆ ಲೋಡ್ ಮಾಡಿದೆ. ಲೋಡ್ ಮಾಡ್ತಾನೆ ಈಗ ನಮ್ಮ ಊರ್ ಕಡೆ ಮತ್ತೆ ಶೆಡ್, ಕುರಿ ಶೆಡ್ ಕಡೆ ಹೊರಟೆ. ಹೋಗ್ಬೇಕಾರೆ ಹಂಗೆ ಗುಡ್ಡದ ಮೇಲೆಲ್ಲ ಮಂಜು ಆವರಿಸ್ಕೊಂಡಿತ್ತು. ಅದನ್ನ ನೋಡ್ದಾನೆ ಒಂದು ಕ್ಷಣ ಅದನ್ನ ನೋಡೋಣ ಅಂತ ಅನ್ನಿಸ್ತು. ಅದಕ್ಕೆ ಟ್ರ್ಯಾಕ್ಟರ್ನ ಸೈಡ್ಗೆ ಹಾಕ್ಬಿಟ್ಟು ಆ ವ್ಯೂನ ಹಂಗೆ ನೋಡ್ತಾ ಒಂದು ಐದು ನಿಮಿಷ ನಿಂತೆ. ಗುಡ್ಡ ಬೆಟ್ಟಗಳ ಮೇಲೆಲ್ಲ ಮಂಜು ತುಂಬಾ ಕವರ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ಮಡಿಕೇರಿ ತರ. ವೆದರ್ ಕೂಲ್ ಆಗಿತ್ತು. ಅದನ್ನೇ ನೋಡ್ಕೊಂಡು ಒಂದು ಐದು ನಿಮಿಷ ಎಂಜಾಯ್ ಮಾಡಿದೆ. ಮತ್ತೆ ಟ್ರ್ಯಾಕ್ಟರ್ ಹತ್ದನು ಊರ್ ಕಡೆ ಹೊರಟೆ. ಟೈಮ್ ಆಗಿತ್ತು, ಆಲ್ರೆಡಿ ಐದು ಮುಕ್ಕಾಲಾಗಿತ್ತು. ಹಾಗೆ ನಮ್ಮ ರಾಗಿ ಹೊಲ ಒಂದ್ಸಲಿ ನೋಡ್ಕೊಂಡು ಹೊರಟೆ. ಹೋಗೋ ದಾರಿಲಿ ಹಂಗೆ ನಮ್ಮ ಹೊಸ ಜಮೀನ್ ಹತ್ರ ಇಲ್ಲ ಕೆಳಗಡೆ ಸೂರ್ಯ ಮುಳುಗ್ತಾ ಇತ್ತು. ಆ ದೃಶ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗೆ ಅದನ್ನ ಒಂದ್ ಐದ್ ನಿಮಿಷ ನೋಡೋಣ ಅಂತೇಳಿ ನಮ್ಮ ಟ್ರ್ಯಾಕ್ಟರ್ ಮೇಲೆ ಹತ್ತಿ ನಿಂತ್ಕೊಂಡೆ. ಸೂರ್ಯ ಮುಳುಗ್ತಾ ಇತ್ತು, ಆಕಾಶ ಎಲ್ಲ ಕೆಂಪುಗೆ ಆಗಿತ್ತು, ಒಳ್ಳೆ ಆರೆಂಜ್ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ನೋಡಿದೆ, ಒಂದ್ ಐದ್ ನಿಮಿಷ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗೆ ನಮ್ಮ ಹೊಸ ತೋಟನು ನೋಡಿ ಮತ್ತೆ ಈಗ ಮನೆ ಕಡೆ ಹೊರಟೆ. ಆಲ್ರೆಡಿ ಕತ್ಲಾಗ್ತಾ ಬಂದಿತ್ತು, ಐದು ಮುಕ್ಕಾಲು ಆರು ಗಂಟೆ ಆಗ್ತಾ ಇತ್ತು. ಮಳೆ ಬಂದಿದ್ರಿಂದ ರೋಡೆಲ್ಲ ತುಂಬಾ ಜಾರ್ತಾ ಇತ್ತು. ರೋಡಲ್ಲೆಲ್ಲ ನೀರುಗಳು ಗುಂಡಿ ತುಂಬಾ ನಿಂತಿತ್ತು. ನಾವು ಫುಲ್ ಎಲ್ಲ ಟ್ರ್ಯಾಕ್ಟ್ರಲ್ಲಿ ನಾನು ಆಯುಧ ಪೂಜೆ ಮಾಡಿ ನೀಟಾಗಿ ತೊಳೆದಿದ್ದೆ ಗಾಡಿನ. ಏನು ಮಾಡಂಗಿಲ್ಲ, ರೈತರ ಗಾಡಿ ಕೆಸರು ಮಣ್ಣು ಹಾಗೆ ಆಗುತ್ತೆ. ರೈತರಿಗೆ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಒಂದು ವರದಾನ ಇದ್ದಂಗೆ. ಬೇಸಾಯ ಮಾಡ್ಬೋದು, ಏನ್ ಬೇಕೋ ಲೋಡ್ ತಗೊಂಡ್ ಹೋಗ್ಬೋದು, ಎಲ್ ಬೇಕಾದ್ರೂ ಹೋಗುತ್ತೆ. ನಾನು ಬರೋ ಅಷ್ಟ್ರೊಳಗೆ ಕುರಿ ಶೆಡ್ ಹತ್ರ ಆಲ್ರೆಡಿ ಆರು ಮುಕ್ಕಾಲು ಆಗೋಗಿತ್ತು. ಬಂದ್ ನೋಡಿದ್ರೆ ಇಲ್ಲಿ ಕರೆಂಟೇ ಇರ್ಲಿಲ್ಲ. ಆ, ಮೇವು ಕಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ನೋಡಿದ್ರೆ ಕರೆಂಟೇ ಇರ್ಲಿಲ್ಲ. ಹಳ್ಳಿ ಕಡೆ ಮಳೆ ಬಂದ್ರೆ ಸಾಕು, ಹ್ಮ್ ಈ ಕರೆಂಟ್ ತೆಗಿಯೋದು ಕಾಮನ್ನು. ಇದಿಷ್ಟು ಈ ದಿನದ ವಿಡಿಯೋ ಆಗಿತ್ತು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನೀವು ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.